ಹರೇ ಕೃಷ್ಣ. ಅಣ್ಣಯ್ಯ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಪಾರುಗೆ ಶಿವು ಮುಚ್ಚಿಟ್ಟಿರೋ ವಿಷಯ ಎಲ್ಲ ಗೊತ್ತಾಗೋಗುತ್ತೆ. ಇವಾಗ ಏನು ಮಾಡೋದು? ಅಯ್ಯೋ ದೇವ್ರೆ, ಶಿವು ನನ್ನನ್ನು ಪ್ರೀತಿಸ್ತಾ ಇದ್ದಾನ, ಮಾವ ನನ್ನನ್ನು ಪ್ರೀತಿಸ್ತಾ ಇದ್ದಾನ, ಮತ್ತು ಯಾಕೆ ಹೇಳ್ಕೊಂಡಿಲ್ಲ ಇದೆಲ್ಲನೂ? ಇದಕ್ಕೆ ಏನಾದರೂ ಮಾಡಿ ಒಂದು ಕ್ಲಾರಿಟಿ ತಗೋಬೇಕಲ್ಲ ಅಂತ ಅಂದ್ಬಿಟ್ಟು ರಮ್ಯಾ ಹತ್ರ ಬಂದು ಮಾತಾಡ್ತಾರೆ. ರಮ್ಯಾ ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಹೇಳಿ ಅದಕ್ಕೆ ಅಂತ ಕೇಳಿದಾಗ, ನಿಮ್ಮಣ್ಣ ಪ್ರೀತಿಸ್ತಾ ಇರೋ ಹುಡುಗಿ ಯಾರು ಗೊತ್ತಾ ಅಂತ ಕೇಳ್ತಾರೆ. ಇದನ್ನು ಕೇಳಿ ರಮ್ಯನಿಗೆ ಶಾಕ್ ಆಗುತ್ತೆ. ಅದಕ್ಕೆ ಪ್ರೀತಿನ ನಮ್ಮಣ್ಣನ ಹಾಗೇನಿಲ್ವಲ್ಲ ಅತ್ತಿಗೆ ಅಂತ ಹೇಳ್ತಾರೆ. ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಣ್ಣ ಪ್ರೀತಿಸ್ತಾ ಇರೋದು ನಿನಗೆ ಅಲ್ಲ, ಈ ಮನೆಯವ್ರಿಗೆಲ್ಲರಿಗೂ ಗೊತ್ತು. ಅದು ಯಾರು ಅಂತ ಹೇಳಬಾರ್ದಾ ಅಂತ ಹೇಳಿದಾಗ, ಇಲ್ಲ ಅದಕ್ಕೆ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದಾಗ, ನಾನು ನಿನ್ನನ್ನು ನಂಬ್ತೀನಿ, ಆದರೆ ನೀನು ಹೇಳ್ತಿರೋದು ಸುಳ್ಳು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಣ್ಣ ಪ್ರೀತಿಸ್ತಾ ಇರೋ ಹುಡುಗಿ ಬೇರೆ ಯಾರೂ ಅಲ್ಲ, ನಾನೇ ಅಂತ ಹೇಳ್ತಾರೆ. ಅಯ್ಯೋ ದೇವರೇ, ಅತ್ತಿಗೆಗೆ ಎಲ್ಲ ವಿಷಯನೂ ಗೊತ್ತಾಗೋಯ್ತಲ್ಲಪ್ಪ, ಇವಾಗ ಏನು ಮಾಡೋದು ಅಂತ ರಮ್ಯಾ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಪಾರು ಅವರು, ನಿಮ್ಮಣ್ಣ ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಕ್ಕೆ ತಾನೇ ಆವತ್ತು ಅಂಥ ಸಂದರ್ಭದಲ್ಲಿ ನನ್ನನ್ನು ಮದುವೆ ಆಗಿದ್ದು ಅಂತ ಹೇಳಿದಾಗ, ಅದಕ್ಕೆ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಅಣ್ಣ ನಿಮ್ಮನ್ನ ನಿನ್ನೆ ಮೊನ್ನೆಯಿಂದ ಪ್ರೀತಿಸ್ತಾ ಇಲ್ಲ, ನೀವು ಹುಟ್ಟಿದಾಗಿಂದನೂ ನಿಮ್ಮ ಮೇಲೆ ಅವನು ಪ್ರಾಣನೇ ಇಟ್ಕೊಂಡಿದ್ದಾನೆ, ಅವನ ಪ್ರೀತಿ ಪರಿಶುದ್ಧವಾದದ್ದು, ಅದು ಅಲ್ಲಿ ಯಾವುದೇ ಸ್ವಾರ್ಥ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ದಿದ್ರೆ ಅವ್ನು ಯಾಕೆ ನನ್ನ ಹತ್ರ ಮೊದಲೇ ಹೇಳ್ಕೊಂಡಿರಲಿಲ್ಲ ಅಂತ ಹೇಳಿದಾಗ, ಅದಕ್ಕೆ ಹೇಳಬೇಕು ಅಂತಲೇ ಇದ್ದ, ಆದರೆ ನೀವು ಶ್ರೀಮಂತರು, ಅದು ಬೇರೆ ನೀವು ತುಂಬ ಓದಿದ್ದೀರಾ, ಅದು ಅಲ್ದಿರ ಸಿದ್ಧಾರ್ಥನ ಲವ್ ಮಾಡ್ತಿದ್ದೀನಿ ಅಂತ ಬೇರೆ ಹೇಳ್ಕೊಂಡಿದ್ದೀರಾ, ಅವನು ಹೇಗೆ ತಾನೇ ಹೇಳ್ತಾನೆ ಅದಕ್ಕೆ, ಅದು ಅಲ್ದಿರ ತನ್ನ ಪ್ರೀತಿ ಮುಚ್ಚಿಟ್ಟು ನಿಮ್ಮ ಪ್ರೀತಿಗೆ ಅವನು ಸೇತುವೆಯಾಗಿ ನಿಂತ, ನಿಮ್ಮಿಬ್ಬರನ್ನ ಒಂದು ಮಾಡಬೇಕು ಅಂತ ಅಂದ್ಕೊಂಡ. ಆದರೆ ಆ ದೇವರ ನಿರ್ಣಯನೇ ಬೇರೆ ಇತ್ತು, ನಿಮ್ಮಿಬ್ಬರನ್ನ ಆ ದೇವರೇ ಒಂದು ಮಾಡಿದ್ದಾನೆ ಅದಕ್ಕೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಪಾರುಗೆ ಬೇಜಾರಾಗ್ಬಿಡುತ್ತೆ. ಅಲ್ಲ ರಮ್ಯಾ, ಇದೆಲ್ಲ ಹೇಗೆ ಸಾಧ್ಯ ಅಂತ ಹೇಳಿದಾಗ, ಹೌದು ಹೊತ್ತಿಗೆ ನಮ್ಮಣ್ಣ ತುಂಬ ಒಳ್ಳೆಯವನು, ಅವನು ನಿಮ್ಮನ್ನು ಹುಟ್ಟಾಗಿಂದನೂ ಪ್ರೀತಿ ಮಾಡಿಕೊಂಡೇ ಬಂದ, ಅದಕ್ಕೆ ಅಲ್ವಾ ನಿಮ್ಮ ವಸ್ತುಗಳನ್ನೆಲ್ಲ ಅವನು ಇಷ್ಟು ವರ್ಷದಿಂದ ಕಾಪಾಡ್ಕೊಂಡು ಬಂದಿರೋದು. ಅದು ಅಲ್ದಿರ ನಮ್ಮಣ್ಣ ಸ್ವಾರ್ಥಿನೇ ಅಲ್ಲ, ಅವನಿಗೆ ಸ್ವಾರ್ಥ ಇದ್ದಿದ್ರೆ ಈ ಮನೆ ಇವತ್ತು ಈ ಥರ ಇರ್ತಿರ್ಲಿಲ್ಲ ಅದಕ್ಕೆ, ಅದು ನಿಮಗೂ ಕೂಡ ಗೊತ್ತಿದೆ. ಹೇಳಬೇಕು ಅನ್ನುವಷ್ಟರಲ್ಲೇ ಸಿದ್ಧಾರ್ಥನ ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತಾಯಿತು. ಆವಾಗೇ ಅವನು ತನ್ನ ಪ್ರೀತಿನ ಬಚ್ಚಿಟ್ಟು ನಿಮ್ಮಿಬ್ಬರನ್ನು ಒಂದು ಮಾಡೋಕ್ಕೆ ನಿಂತಿದ್ದು. ಅವನೇನಾದರೂ ಮನ್ಸು ಮಾಡಿದಿದ್ರೆ ನಿಮ್ಮನ್ನು ಅವತ್ತೇ ಬೇರೆ ಮಾಡ್ಬೋದಾಗಿತ್ತು ಅಂತೆಲ್ಲ ಹೇಳ್ತಾರೆ. ಇದನ್ನು ಕೇಳಿ ಪಾರುಗೆ ಕೂಡ ಶಾಕ್ ಆಗುತ್ತೆ. ಅಯ್ಯೋ ದೇವರೇ, ಇವಾಗ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ರಾತ್ರಿ ಮಲ್ಕೊಂಡಿರ್ಬೇಕಾದ್ರೆ ಶಿವು ತನ್ನಷ್ಟಕ್ಕೆ ತಾನೇ ಮಾತಾಡ್ಕೊಳ್ತಾ ಇರ್ತಾರೆ. ಇದು ನೋಡಿದ ಪಾರು, ಮಾವ ನಿಮ್ಮ ಮನಸ್ಸಲ್ಲಿ ಯಾರು ಹೇಳಿದ್ದಾರೆ, ಒಬ್ಬೊಬ್ಬನೇ ಯಾಕೆ ಮಾತಾಡ್ಕೊಳ್ತಾ ಇದೀಯಾ ಅಂತ ಹೇಳಿದಾಗ, ನನ್ನ ಮನಸ್ಸಲ್ಲಿ ನನ್ನ 4 ಜನ ತಂಗಿದ್ದಿರಿದ್ದಾರೆ, ಅವರೆಲ್ಲ ಮದುವೆ ಆಗಿ ಹೋದ್ಮೇಲೆ ನಾನು ಒಂಟಿಯಾಗಿ ಹೋಗ್ತೀನಲ್ವಾ, ಆವಾಗ ಒಂಟಿತನ ಕಾಡುತ್ತಲ್ವ, ಅದಕ್ಕೆ ಒಬ್ಬೊಬ್ಬನೇ ಮಾತಾಡ್ಕೊಳ್ಳೋ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಯ್ಯೋ ಮಾವ, ಅವ್ರ ಹೃದಯದಲ್ಲಿ ಬೇರೆ ಯಾರೂ ಇಲ್ವಾ ನಿಮ್ಮ ನಾಲ್ಕು ಜನ ತಂಗಿದಿರ್ನ ಬಿಟ್ಟರೆ ಅಂತ ಹೇಳಿದಾಗ, ಇದ್ದಾರೆ ಇದ್ದಾರೆ, ನಮ್ಮ ಊರಿನವರು, ನಮ್ಮ ಬಂಧುಗಳು, ಬಳಗದವರು ಎಲ್ಲರೂ ಇದ್ದಾರೆ ಅಂತ ಹೇಳಿದಾಗ, ಆದರೆ ನಾನು ಅಂತ ಹೇಳಿದಾಗ, ನೀವೂ ಇದ್ದೀರಲ್ಲ ಬಂಧು ಬಳಗ ಅಂತ ಹೇಳಿದ್ನಲ್ಲ, ಅದರಲ್ಲಿ ನೀವು ಸೇರ್ಕೊಂಡ್ಬಿಡ್ತೀರಾ ಅಂತ ಹೇಳಿದಾಗ ಪಾರುಗೆ ನಿರಾಶೆ ಆಗುತ್ತೆ. ಈ ಕಡೆ ಶಿವು ಕೂಡ ತಪ್ಪಾಯಿತು ಮಕ್ಕಳವ್ವ, ನನ್ನನ್ನು ಕ್ಷಮಿಸ್ಬಿಡು, ಈ ಪಾರುನ ನಾನು ಸಂಬಂಧಿಕರು ಅಂತ ಹೇಳಿಬಿಟ್ಟೆ, ಅವಳು ನನ್ನ ಜೀವ ಅಂತ ನನಗೆ ಹೇಳೋಕ್ಕಾಗಲಿಲ್ಲ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಮಕ್ಕಳಮ್ಮ ಅಂತ ಹೇಳ್ತಾರೆ. ಏನಾಯಿತು ಏನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಮಾಡ್ಕೊಳ್ಳಿ.
ಅಲ್ಲಿ ತನಕ ನಮಸ್ಕಾರ.